ನೋಡಿ ಫ್ರೆಂಡ್ಸ್, ನಾನು ಇವತ್ತು ದಾ ದಾಳಂಬ್ರಿ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ದಾಳಂಬ್ರಿ ಗಿಡನ ನಾವು ತಿನ್ನೋದಕ್ಕೆ ಅಂತ ಒಂದೆರಡು ಗಿಡ ಹಾಕ್ಕೊಂಡಿದ್ದೆ. ದಾಳಂಬ್ರಿ ಕಾಯಿ ನಾಟಿ ಕಾಯಿ ಅನಿಸುತ್ತೆ ಇದು. ಅಂದರೆ ನಾನು ತಾರಸಿ ಮೇಲೆ ಒಂದು ಪಾಟಲ್ಲಿ ಬೆಳೆಸಿದ್ದೆ, ಅದನ್ನ ತಗೊಂಬಂದು ಇಲ್ಲಿ ತೋಟದಲ್ಲಿ ಹಾಕಿದೆ. ನೋಡಿ ಫ್ರೆಂಡ್ಸ್, ಒಂದು ಜೆ ಸಿ ಬಿನಲ್ಲಿ ಹಳ್ಳ ಹೊಡೆಸಿದ್ವು. ಆ ಹಳ್ಳದಲ್ಲಿ ಇಟ್ಬಿಟ್ಟು ಸ್ವಲ್ಪ ಏನೂ ಹಾಕಿಲ್ಲ, ಅವಾಗ ಗೊಬ್ಬರನೂ ಹೊಡೆಸಿರ್ಲಿಲ್ಲ. ಹುಲ್ಲು ಮತ್ತು ತರಗೆಲೆ ಮರಗಳ ಹತ್ರ ಇರೋದು, ಆಚೆ ಗೇಟ್ ಹತ್ರ ಮರಗಳಿದ್ದಾವೆ, ಅದರದ್ದೆಲ್ಲ ತರಗೆಲೆ ಹಾಕ್ಬಿಟ್ಟು ಸ್ವಲ್ಪ ಅದನ್ನೇ ಮಣ್ಣು ಸುತ್ತಲೂ ಹಾಕಿ ಹಾಕಿದ್ವು ಅಷ್ಟೇ. ಆಮೇಲೆ ತುಂಬ ಕಳೆ ಬರೋದ್ರಿಂದ ಆ ಕಳೆನ ಕೊಯ್ದು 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 ಅದ್ರ ಬುಡಕ್ಕೆ ಹಾಕ್ತಾಯಿದ್ವು. ನೋಡಿ ಫ್ರೆಂಡ್ಸು, ಸುಮಾರು ಕಾಯಿಗಳು ಬಿಡ್ತಾಯಿದೆ ಇದರಲ್ಲಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅಷ್ಟೊಂದು ಖುಷಿಯಾಗುತ್ತೆ. ಇದಕ್ಕೆ ಅವಾಗವಾಗ ಮಜ್ಜಿಗೆಗೆ ಬೆಲ್ಲ ಹಾಕ್ಬಿಟ್ಟು ನಮ್ಮ ಮನೆಗೆ ತಂದು ಉಳಿದಿರುತ್ತಲ್ಲ ಆ ಮಜ್ಜಿಗೆಗೆ, ಹುಳಿ ಬಂದಿರೋ ಮಜ್ಜಿಗೆಗೆ ಬೆಲ್ಲ ಹಾಕಿಟ್ಬಿಟ್ಟು ಒಂದೆರಡು ದಿವ್ಸಕ್ಕೊಂದು ಸಾರಿ ನಾನು ಹಾಕ್ತಾಯಿರ್ತೀನಿ. ಅದ್ರ ಜೊತೆಗೆ ಕಹಿ ಎಲೆಗಳನ್ನೆಲ್ಲ ನೆನೆಸಿಟ್ಬಿಟ್ಟು ಅದನ್ನ ರಾ ಸೋದಿಸ್ಕೊಂಡು ಸಿಂಪಡಣೆ ಮಾಡ್ತಾಯಿರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೊಗ್ಗುಗಳು ಅಂದರೆ ಎಲೆನೇ ಕಡಿಮೆ, ಆ ಥರ ಮೊಗ್ಗು ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಾಟಿ ಕಾಯಿಗಳು ಸುಮಾರು ಸಿಕ್ಕಿತ್ತು. ಅಂದರೆ ಬೀಜ ದಪ್ಪ ಇರಲ್ಲ, ಸ್ವಲ್ಪ ಕಡಿಮೆ ಸೈಜ್ ಕಡಿಮೆ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಔಷಧಿ ಹೊಡಿದಿರ ನಾವು ಈ ಥರ ಆರ್ಗ್ಯಾನಿಕಲ್ಲಿ ಒಂದೆರಡು ಗಿಡ ಹಾಕ್ಕೊಂಡ್ರೆ ಅದರಲ್ಲಿರೋ ಖುಷಿ ಬೇರೆದು ಏನು ಬರಲ್ಲ. ಕೃಷಿನೇ ಖುಷಿ ಅಂತಾರೆ ನೋಡಿರಿ, ಹಾಗೆ ನೋಡಿ ಫ್ರೆಂಡ್ಸ್, ಇದು ನೋಡ್ತಾ ಇದ್ದರೆ ಗಿಡ ತುಂಬ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.